ವಾರ ನಾವು ತಮ್ಮಣ್ಣ ಸಾಹೇಬರು, ನಾವು ನಮ್ಮೆಲ್ಲ MLAಗಳು, ಮಾಜಿ MLAಗಳು, MLAಗಳೇ ಸೇರಿದಾಗೆ ಕುಮಾರಣ್ಣವರ ಕಾರ್ಯಕ್ರಮವನ್ನು 15ನೇ ತಾರೀಕು ಆಯೋಜನೆ ಮಾಡಲಿಕ್ಕೆ ಈಗಾಗಲೇ ಒಂದು ತೀರ್ಮಾನವನ್ನು ನಾವು ಮಾಡಿದ್ವಿ. ಕುಮಾರಣ್ಣವರು ಅವತ್ತು ನಾವು ಕಾರ್ಯಕ್ರಮ ಆಯೋಜನೆ ಮಾಡಬೇಕಾದ್ರೆ ನಾನು, ಶಾಲಾ ಮಹೇಶ್ವರ ಪ್ರಮುಖರು ನಾವು ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಒಂದು ರೀತಿ ನಾವು ಬಲವಂತವಾಗಿ ನಾವು ಕಾರ್ಯಕ್ರಮ ಮಾಡಲೇಬೇಕು ಮಂಡ್ಯದಲ್ಲಿ ಅಂತಕ್ಕಂಥದ್ದನ್ನು ಅವ್ರ ಗಮನಕ್ಕೆ ತಂದು ಬಂದು ಆದರೂ ಅನೌನ್ಸ್ ಮಾಡಿದ್ವಿ. ಆದರೆ ನಿನ್ನೆ ಕುಮಾರಣ್ಣವರು ತಮ್ಮಣ್ಣ ಸಾಹೇಬರಿಗೆ ನನಗೆ ಎಲ್ಲ ಮಾತಾಡಿ ಇವತ್ತು ನನ್ನ ಕ್ಷೇತ್ರದಲ್ಲಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೀತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ನಿಂತು ಆ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ಕೊಡ್ಬೇಕಾಗಿದೆ. ನೀವು 15ನೇ ತಾರೀಕೆ ಮಾಡಬೇಕು ಅನ್ನೋ ತೀರ್ಮಾನದ್ದು ಒಂದು ರೀತಿ ಕನ್ಫ್ಯೂಷನ್ ಆಗುತ್ತೆ ಆ ಕಾರ್ಯಕ್ರಮಕ್ಕೆ. ಇದನ್ನು ಪೋಸ್ಟ್ಪೋನ್ ಮಾಡಿ ಎಲ್ಲರೂ ಸೇರಿ ಸಾಹಿತ್ಯ ಸಮ್ಮೇಳನವನ್ನು, ಅದರಲ್ಲೂ ನಮ್ಮ ಜಿಲ್ಲೆಯ ಕೇಂದ್ರ ಸ್ಥಾನದಲ್ಲಿ ನಡೀತಾ ಇರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ, ಅದಕ್ಕೆ ಒತ್ತು ಕೊಟ್ಟು ಎಲ್ಲರೂ ಕೆಲಸ ಮಾಡಬೇಕಾಗುತ್ತೆ. ಆ ಕಾರಣದಿಂದ ಈ ಕಾರ್ಯಕ್ರಮವನ್ನು ಸ್ವಲ್ಪ ದಿನಗಳ ಮುಂದಕ್ಕೆ ಹಾಕಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ಮಾಡಿ ಹೇಳಿ ಅಂತಕ್ಕಂಥ ಹೇಳದಂಥ ಕಾರಣದಿಂದ ಆ ಕಾರ್ಯಕ್ರಮವನ್ನು ಮುಂದಕ್ಕೆ ಹಾಕ್ತಾಯಿದ್ದೀವಿ.
ಇದೇ ಕಾರಣನ ಸರ್, ಬೇರೆ ಏನಾದ್ರು ಇದೆಯಾ ಸರ್?
ಬೇರೆ ಯಾವ ಕಾರಣನೂ ಇಲ್ಲ.
ಇನ್ನೇನು ಕಾರಣ ಇದೆ?
ಜೊತೆಗೆ ಏನಂದರೆ ನಾವು ಈಗ ಅಭಿಮಾನಿಗಳು ಅಂದಮೇಲೆ ಇವತ್ತಿಂದನೇ ಈ ಪೋಸ್ಟ್ರು ಬ್ಯಾನರು ಹಾಕೋಕ್ಕೆ ಶುರು ಮಾಡ್ತಾರೆ.
ಅದೇ ಹೌದು.
ಅದೊಂದು ರೀತಿ ನಾವು ಒಂದು ನಿರ್ಣಯನೂ ಮಾಡಿದ್ದಾರೆ. ಅದನ್ನು ನಮ್ಮ ನಗರಸಭೆ ಅಧ್ಯಕ್ಷರಿಗೆ ಜವಾಬ್ದಾರಿ ಕೊಟ್ಟು 15, 16ನೇ ತಾರೀಕಿಂದ ಯಾರೂ ಪೋಸ್ಟ್ರು ಬ್ಯಾನರ್ ಹಾಕಬಾರ್ದು ಅಂತಕ್ಕಂಥದ್ದನ್ನು ಒಂದು ಜವಾಬ್ದಾರಿ ನೀವೇ ನಿರ್ವಹಿಸಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಈಗ ಒಂದು ರೀತಿ ಅಭಿಮಾನದಲ್ಲಿ ಮಾಡುವಂಥ ಕೆಲಸಗಳು ಈ ನಮ್ಮ ನಾಡು ನುಡಿ, ಅದರಲ್ಲೂ ವಿಶೇಷವಾಗಿ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆಯುವಂಥ ಸಂದರ್ಭದಲ್ಲಿ ಕನ್ಫ್ಯೂಸ್ ಆಗಬಾರ್ದು, ದಯಮಾಡಿ ಮುಂದಕ್ಕೆ ಹಾಕಿ ಅಂತಕ್ಕಂಥದ್ದನ್ನು ನಮಗೆ ತಮ್ಮಣ್ಣ ಅವ್ರಿಗೆ
ಬನ್ನಿ ರವೀಣ. ಬರೋ.
ಈ ಡೇಟ್ ನಿಗದಿ ಮಾಡಬೇಕಾದ್ರೆ ಕುಮಾರಸ್ವಾಮಿ ಅವ್ರ ಜೊತೆ ಮಾತಾಡಿರ್ಲಿಲ್ಲ ಸರ್?
ಈಗ ಅವತ್ತು ನಾವು ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ಹೇಳಿ ಬಂದಿದ್ವಿ ಅಷ್ಟೇ, ನಮ್ಗೆ ಅವಕಾಶ ಮಾಡಬೇಕು, ನಾವು ಮಾಡೇ ಮಾಡ್ತೀವಿ ಅಂತೇಳಿ. ಬಟ್ ನಾವು ತಮ್ಮಣ್ಣವರು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಸುರೇಶ್ ಗೌಡ್ರು, ಅಂದಾನಿಯವರು, ಮಂಜಣ್ಣವರು ತಡವಾಗಿ ಬಂದರು ಅವತ್ತು. ಎಲ್ಲರೂ ಸೇರಿ ಮಾತಾಡುವಂಥ ನಮ್ಮ ರಾಮಚಂದ್ರರು, ನಗರಸಭಾಧ್ಯಕ್ಷರು, ಮನ್ಮೂಲ ಉಪಾಧ್ಯಕ್ಷರು, ನಾವೆಲ್ಲರೂ ಸೇರಿ ತೀರ್ಮಾನ ತಗೊಳ್ಳುವಂಥ ಸಂದರ್ಭದಲ್ಲಿ ನಾವು ಮಾಡಬೇಕು ಅಂತ ಒಂದು ನಿರ್ಣಯ ಮಾಡಿ ಅಲ್ಲಿಗೆ ಮೆಸೇಜ್ ಕೊಟ್ವಿ. ನಾನು ಹೇಳ್ತೀನಿ ರೀ ಅಂಥೇಳಿ ನಿನ್ನೆ ಕೂತು ಅವರು ಒಂದು ನಿರ್ಣಯ ಮಾಡಿ ಇದಕ್ಕೆ ನಾವು ಪ್ರಾಮುಖ್ಯತೆ ಕೊಡೋಣ, ಇದಕ್ಕೆ ಮುಂದಕ್ಕೆ ಹಾಕಿ ಅಂತಕ್ಕಂಥದ್ದನ್ನು ಅವ್ರು ಹೇಳಿದ ಮೇಲೆ ನಾವು ಅದನ್ನು ನಾವು ನಮ್ಮ ಜವಾಬ್ದಾರಿ ನಿರ್ವಹಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ ಅಂಥೇಳಿ ನಾವು ಇವತ್ತು ನಿಮ್ಮನ್ನೆಲ್ಲ ಕರೆದು ಈ ವಿಚಾರವನ್ನು ಮುಟ್ಟಿಸುವಂಥ ಕೆಲಸ ಮಾಡ್ತೀವಿ.
ಜಿಲ್ಲಾ ಸಚಿವರು ಟೀಕೆ ಮಾಡಿದ್ರು, ಇದು ವಿಜಯೋತ್ಸವ ಆಚರಿಸ್ತಾರೋ ಇನ್ನೊಂದು ಆಚರಿಸ್ತಾರೋ ಅನ್ನೋ ರೀತಿನಲ್ಲಿ ಮಾತಾಡಿದ್ರು. ಅದಕ್ಕೇನಾದ್ರೂ ಹಿಂದೆ ಸರಿತಾ ಇದ್ರೆ?
ಇಂಥ ಜಿಲ್ಲಾ ಮಂತ್ರಿಗಳ ನಾವು ಭಾಳ ಜನಗಳನ್ನ ನಾವು ನೋಡಿದ್ದೀವಿ. ಆದ್ದರಿಂದ ಇಂಥ ಟೀಕೆಗಳು ಅವ್ರಿಗೂ ಈಗ ಬೇರೆ ತೋರಿಸುವಾಗ ಹೆಬ್ಬೆಟ್ಟು ನಮ್ಮ ನೋಡ್ತದೆ, ಏನು ಮಾಡ್ತಾರೆ ಹೇಳ್ಬೇಕು. ಏನು ಇವ್ರು ಸೋತಿಲ್ವಾ? ಅವತ್ತು ನಿಖಿಲ್ ಕುಮಾರಸ್ವಾಮಿಯವರು ಕಾಂಗ್ರೆಸ್ಸು JDS alliance ಆಗಿ ಮಾಡುವಂಥ ಸಂದರ್ಭದಲ್ಲಿ ಇವರೇನು ಮಾಡಿದ್ರು? ಏನು ಇವ್ರು ನಮ್ಮಿಂದನೇ ನಿಖಿಲ್ ಅವ್ರು ಸೋಲಿಸ್ಬಿಟ್ಟಿದ್ದೀವಿ ಅಂತ ಅಂದ್ಕೊಂಡಿದ್ದಾರೆ ಚಲುವರಾಯಸ್ವಾಮಿಯವರು. ಈ ಜಿಲ್ಲೆಗೆ ಅಂಬರೀಷ್ ಅವ್ರಿಗಿದ್ದಂಥ ಅವಿನಾಭಾವ ಸಂಬಂಧ ಎಲ್ಲ ಒಂದು ಕಡೆ ಅವತ್ತು ಅವ್ರ ಶ್ರೀಮತಿಯವ್ರು ಗೆಲ್ಲುವಂಥ ಒಂದು ಅವಕಾಶ ಆಯಿತು. ಜನ ಕೊಟ್ಟ ತೀರ್ಮಾನ ಅಂತ ನಾವು ಒಪ್ಪಿದ್ದೀವಿ. ಇವರೆಲ್ಲ ಈ ಆಟಗಳ ಈ ಮಾತುಗಳು ಮಾತಾಡಿದ್ರೆ ನಮಗೂ ಮಾತಾಡೋಕ್ಕೆ ಬರುತ್ತೆ. ಗೌರವಯುತವಾಗಿ ಅಭಿವೃದ್ಧಿ ಮಾಡಬೇಕು. ಈಗ ಮಾತಾಡಿದ್ವಲ್ಲ, ಎಷ್ಟೆಷ್ಟು ಜನ ನಮ್ಮ ಜನ ಗುಂಡಿಲಿ ಬಿದ್ದು ಎದ್ದೇಳ್ತಾವ್ರೆ ಜಿಲ್ಲೆ ಒಳಗೆ. ಮೊದಲು ಹೊಸ್ದಾಗಿ ಟಾರ್ ಹಾಕ್ಸೋದು ಬೇಡಪ್ಪ, ಮೊದಲು ಗುಂಡಿ ಮುಚ್ಚೋ ಕೆಲಸ ಜಿಲ್ಲಾ ಮಂತ್ರಿ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಿಮ್ಮ ಮುಖಾಂತರ ಒತ್ತಾಯ ಮಾಡ್ತೀವಿ.
ಸರ್, ಈಗ ಒಂದ್ ಕಡೆ ಪಕ್ಷಾತೀತವಾಗಿ ಕಾರ್ಯಕ್ರಮವನ್ನು ಮಾಡ್ತಾರೆ, ಸಭೆಗಳನ್ನು ಕೂಡ ಮಾಡ್ತಾರೆ. ಆದ್ರೆ ಕುಮಾರಸ್ವಾಮಿ ಅವರು ಈ ಒಂದು ಸಾಹಿತ್ಯ ಸಮ್ಮೇಳನ ವಿಚಾರ ಕೆಲವೊಂದು ಸಭೆಗಳಿಗಾಗ್ಲಿ ಎಲ್ಲೂ ಬಂದಿಲ್ಲ ಅನ್ನುವಂಥದ್ದು ಕೂಡ ಕೆಲವೊಂದು ಮಾತುಗಳು ಬರ್ತಾ ಇದಾವೆ ಸರ್. ಜೊತೆಗೆ ಸಭೆಗಳಿಗೂ ಬರ್ತಾ ಇಲ್ಲ ಅನ್ನುವಂಥದ್ದು.
ಒಂದು ನಿಮಿಷ, ಅದರ ಜವಾಬ್ದಾರಿ ನಮಗೆ ಕೊಟ್ಟಿದ್ದಾರೆ. ನಾನು, ಡಾಕ್ಟರ್ ಅಂದಾನಿಯವರು, ತಮ್ಮಣ್ಣವರು ಸೇರಿದಾಗ, ವಿಶೇಷವಾಗಿ ನಮ್ಮ KR ಪೇಟೆ ಶಾಸಕರು ಮಂಜಣ್ಣವರು, ನಾವೆಲ್ಲರೂ ಭಾಗವಹಿಸಿದ್ದೀವಿ. ನಮ್ಮ ಜವಾಬ್ದಾರಿಯನ್ನು ಏನು ನಮ್ಗೆ ವಹಿಸ್ತೀರೋ ಆ ಜವಾಬ್ದಾರಿ ಸಮರ್ಪಕ ಮಾಡ್ತೀವಿ ಅಂತಕ್ಕಂಥದ್ದನ್ನು ಮಾಡಿ ಅವ್ರು ಕೊಡಿಸ್ತು ಊಟವನ್ನು ಮಾಡ್ಕೊಂಬಂದಿದ್ದೀವಿ ಅವತ್ತು ಯೂನಿವರ್ಸಿಟಿ ಒಳಗೆ. ಇಂಥ ಜವಾಬ್ದಾರಿ ಇವತ್ತು ಕೆಲಸ ಮಾಡುವ ಒಬ್ಬ ಕೇಂದ್ರ ಮಂತ್ರಿಗಳಾಗಿ ಸೆಷನ್ ನಡೀತಾ ಇದೆ, ಕರೆದಾಗ ಬಂದಾಗ ಇಲ್ಲಿ ನಿಂತ್ಕೊಳ್ಳೋಕ್ಕಾಗದೆ ಅವತ್ತು 2 ಗಂಟೆ 1:30ಗೆ ಬನ್ನಿ ಅಂತಾರೆ, 4:30ಗೆ ಬರ್ತಾರೆ ಜಿಲ್ಲಾ ಮಂತ್ರಿ. ಇದಾ ಸಭೆ ಮಾಡೋ ಹುಟ್ಟು
ಇವಾಗ ಸಾಹಿತ್ಯ ಪರಿಷತ್ತಿನ ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಂಥವ್ರು ಶಾಸಕರಲ್ಲದೆ ಇದ್ದವ್ರಿಗೆ, ಮಾಜಿ ಆಗಿರುವಂಥವ್ರಿಗೆ.
ಅಲ್ಲ ಸರ್, ಮಾಜಿ ಸಚಿವರು ಮಾಜಿ ಶಾಸಕರನ್ನ ಕಡೆಗಣಿಸಿದ್ದಾರೆ ಅಂತ ಏನಾರು ಅನಿಸ್ತಿದ್ಯಾ ನಿಮಗೆ?
ಹೌದು, ಅಲ್ಲಲ್ಲ, ಹೌದು, ಅಲ್ಲಲ್ಲ, ಕಡೆಗೆ ಬನ್ನಿ ಅಂತ ಹೇಳಿ ಕರೆದ್ರೆ ಅಷ್ಟೇ ಹೊರತವು ನಿಮಗಿಂಥ ಜವಾಬ್ದಾರಿ ಕೊಟ್ಟಿದ್ದೀವಿ, ನೀವು ನಿರ್ವಹಿಸಬೇಕು ಅಂತ ಅಂದಿದ್ರೆ ನಾವು ನಿರ್ವಹಿಸ್ತಾ ಇದ್ವಿ.
ಅಲ್ಲ, ನಾವು ಅದನ್ನು ಹೇಳಕ್ಕೆ ರೆಡಿ ಇಲ್ಲ. ಏನು ಕೊಟ್ಟರು ನಾವು ನಿರ್ವಹಿಸೋಕೆ ರೆಡಿ ಇದ್ದೀವಿ.
ಇವತ್ತು ನಾವು ರೆಡಿಯಾಗಿದ್ದೀವಿ. ನಾವು ಏನೋ ದೊಡ್ಡ ಸ್ಥಾನಮಾನ ಬೇಕು ಅಂತಲ್ಲ, ನಾವೆಲ್ಲ ಕಾರ್ಯಕರ್ತರಾಗಿ ಒಂದೊಂದು ಕ್ಷೇತ್ರದಿಂದ ಒಂದು 100 ಜನ ಬರ್ತೀವಿ. ನಾವಲ್ಲಿ ಏನು ನಡಿಬೇಕು, ಸಣ್ಣ ಪುಟ್ಟ ಕೆಲಸಗಳಿರ್ಬೋದು, ಸರ್ವೀಸಿಂಗ್ ಇರ್ಬೋದು, ಇದಿರ್ಬೋದು, ಈ ಕಾರ್ಯಗಳನ್ನು ಮಾಡೋಣ. ನಮಗೇನು ವೇದಿಕೆ ಮೇಲೆ ಕೂತ್ಕೊಂಡು ನಾವು ಮೆರೆಯೋದು ಬೇಕಾಗಿಲ್ಲ ಅಂಥೇಳಿ ನಾವು ತೀರ್ಮಾನ ಮಾಡ್ಕೊಂಡಿದ್ದೀವಿ.
ನಾವು ತಮ್ಮಣ್ಣವರು ನಮ್ಮ ಅವಧಿಲಿ
ಅವ್ರು ಕರೀದೇ ಇದ್ದರೂ ಒಂದು 100ರಿಂದ 150 ಜನ ಒಂದು ನಮ್ಮ ಕ್ಷೇತ್ರದಿಂದ ನಾನು ಇವಾಗಲೇ ತೀರ್ಮಾನ ಮಾಡಿದ್ದೀನಿ. ಅದು ಬಂದು 3 ದಿವಸ ಸಮ್ಮೇಳನ ನಡೆಯೋ ದಿವಸದಲ್ಲಿ ಕ್ಲೀನಿಂಗ್ ಇರ್ಬೋದು, ಬಡಿಸೋದಿರ್ಬೋದು, ಯಾವುದೇ ತೊಂದರೆ ಆಗದಾಗೆ ಅಂಥ ಕೆಲಸಗಳನ್ನು, ಸಣ್ಣ ಪುಟ್ಟ ಕೆಲಸಗಳನ್ನು ನಾವು ಮಾಡ್ತೀವಿ.
ಯಾವುದು ಆಹ್ವಾನ ಬರಲಿಲ್ಲ ಸರ್ ಇಲ್ಲಿವರೆಗೆ ಯಾವುದು ಆಹ್ವಾನ ಬರಲಿಲ್ಲ ಸರ್ ಜಿಲ್ಲಾಧಿಕಾರಿ.
ಹಾಂ, ಮೀಟಿಂಗ್ ಬಂದಿದೆ, ಮೀಟಿಂಗ್ ಬನ್ನಿ ಅಂತ ಹೇಳಿದ್ದಾರೆ.
ಆಹ್ವಾನ ಬಂದಿದೆ ಸರ್, ಜಿಲ್ಲಾಡಳಿತ ನಮ್ಗೆ ಕರೆದಿದ್ದಾರೆ, ಹೋಗ್ತಾ ಇದ್ದೀವಿ.
ನಾವು ಹೋಗೋದಕ್ಕಾಗಲಿಲ್ಲ ಕಾರಣಾಂತರಗಳಿಂದ.
ಈಗ ನಾವು ತಮ್ಮಣ್ಣವರು ಸೇರಿದಾಗೆ ಸರ್ಕಾರದ ದುಡ್ಡನ್ನು ಉಪಯೋಗಿಸ್ಕೊಳ್ಳದೆ ನಮ್ಮ ಮನೆ ದುಡ್ಡುಗಳನ್ನ ಹಾಕ್ಕೊಂಡು ಈ ಯಾವುದಕ್ಕೂ ಕಮ್ಮಿ ಇಲ್ಲದಾಗೆ ಕನ್ನಡದ ಕೆಲಸಗಳನ್ನು ನಮ್ಮ ನಾಡುನುಡಿಯ ಬಗ್ಗೆ ಅಭಿಮಾನ ಇಟ್ಕೊಂಡು ನಾವು ಕೆಲಸ ಮಾಡಿದ್ದೀವಿ.
ಜನ
ಪಾಪ ಇವರು ಸರ್ಕಾರ ದುಡ್ಡಲ್ಲಿ ಮಾಡ್ತಾವ್ರೆ, ನಾವು ಚೆನ್ನಾಗಿ ಮಾಡಲಿ, ನಾವು ನಮ್ದು ಸಪೋರ್ಟ್ ಕೊಡ್ತೀವಿ, ಅದರಲ್ಲಿ ಏನಿಲ್ಲ, ನಾವು ಕೆಲಸ ಮಾಡ್ತೀವಿ, ಅದರಲ್ಲೇನು ಎರಡನೇ ಮಾತಿಲ್ಲ.
ನಾವು ಸಾಮಾನ್ಯ ಕಾರ್ಯಕರ್ತರ ಕೆಲಸ ಮಾಡ್ತೀವಿ. 3 ದಿವಸನೂ ಸಾಮಾನ್ಯ ಕಾರ್ಯಕರ್ತರ ಕೆಲಸ ಮಾಡ್ತೀವಿ.
ಸರ್, ಮತ್ತೆ ಸಮಾವೇಶ ದಿನಾಂಕ ನಿಗದಿ ಆಗಿದೆಯಾ ಅಥವಾ ಬೇರೆ ಮುಂದೆ?
ಇದು ಕಳೆದ ಮೇಲೆ ನಿಗದಿ ಮಾಡೋಣ ಅಂತ ಹೇಳಿದ್ದಾರೆ. ಮಾಡಿ ಕೂತ್ಕೊಂಡು ಮಾತಾಡ್ತೀವಿ,
ಅಂದ್ರೆ ಸ್ಥಳ ಬದಲಾವಣೆ ಆಗುತ್ತೆ ಸರ್, ಅಲ್ಲಿ ಮಂಡ್ಯದಲ್ಲೇ ನಡೆಯುತ್ತೆ?
ಸ್ಟೇಡಿಯಮಲ್ಲೇ ಕಾರ್ಯಕ್ರಮ ಮಾಡ್ತೀವಿ.
ಮಂಡ್ಯದಲ್ಲಿ.
ಸಾಹಿತ್ಯ ಸಮ್ಮೇಳನ ಆದಮೇಲೆ ನಮ್ಮ ದಿನಾಂಕ ನಿಗದಿ ಮಾಡ್ತೀವಿ.
ಸರ್, ದೇವೇಗೌಡರು ಕೂಡ ಒಂದು ಮಾತು ಹೇಳಿದ್ರು ನಿನ್ನೆ ದೆಹಲಿನಲ್ಲಿ, ಮಂಡ್ಯದಲ್ಲೇ ಘೋಷಣೆ ಕೂಡ ಮಾಡ್ತೀವಿ, ನಿಖಿಲ್ ಅವ್ರನ್ನ ರಾಜ್ಯಾಧ್ಯಕ್ಷ ಮಾಡ್ತೀವಿ ಅಂತ ಹೇಳಿ, ಜವಾಬ್ದಾರಿ ಕೊಡ್ತೀವಿ.
ಈಗ ಬಹುತೇಕ ಪಕ್ಷದ ತೀರ್ಮಾನ ಇನ್ನೂ ಸೆಷನ್ ನಡೀತಾ ಇದೆ. ಇಲ್ಲಿ ರಾಜ್ಯ ಮಟ್ಟದ ಒಂದು ಎಲ್ಲ ನಾಯಕರನ್ನು ಕರೆದು ದೇವೇಗೌಡರು ಸಾಹೇಬರ ನೇತೃತ್ವದಲ್ಲಿ ಅದು ತೀರ್ಮಾನ ಆಗುತ್ತೆ.
ಆಗುತ್ತಾ ಸರ್? ಅಂದ್ರೆ ನೀವು ಒತ್ತಾಯ ಮಾಡ್ತೀರಾ ರಾಜ್ಯ?
ತೀರ್ಮಾನ ಪಾರ್ಟಿ ನಿರ್ಣಯ ಮಾಡುತ್ತೆ, ಅದೇನು ತೀರ್ಮಾನ ಮಾಡುತ್ತೆ ಅಂತ ನಾನೊಬ್ಬನೋ ತಮ್ಮಣ್ಣ ಸಾಹೇಬರು ನಾವಿಬ್ಬರು ಹೇಳತಕ್ಕಂಥದ್ದಲ್ಲ. ದೇವೇಗೌಡರ ನೇತೃತ್ವದಲ್ಲಿ ಕೂತ್ಕೊಂಡು ಅಲ್ಲಿ ರಾಜ್ಯ ಮಟ್ಟದ ಎಲ್ಲ ನಾಯಕರುಗಳು ಕೂತು ಏನು ತೀರ್ಮಾನ ಮಾಡ್ತಾರೋ ಅದರಂತ ಆಗುತ್ತೆ.
ಸರ್, ಪದೇ ಪದೇ ಕುಟುಂಬ ರಾಜಕಾರಣದ ಟೀಕೆ ಮಾಡ್ತಾನೆ ಇದ್ದಾರೆ ಸರ್ ವಿರೋಧ ಪಕ್ಷ. ಈ ಸಂದರ್ಭದಲ್ಲಿ ನಿಖಿಲ್ ಅವರಿಗೆ ಪಟ್ಟ ಕಟ್ಟೋದ ಸಂದರ್ಭದಲ್ಲಿ
ನೀವೆಲ್ಲ ಅಲ್ಲ,
ಅಲ್ಲ ಸರ್, ಒಂದು ನಿಮಿಷ,
ವಿವಾದ ಕಾರ್ಯಕ್ರಮ.
ಇವಾಗ ಕೊಡು
ಒಂದು ಸೆಕೆಂಡ್, ನೀವು ದಯಮಾಡಿ ಪ್ರಶ್ನೆ ಮಾಡಿ, ಒಂದು ನಿಮಿಷ ಪ್ರಶ್ನೆ ಮಾಡಬೇಕು. ಜವಾಹರ್ಲಾಲ್ ನೆಹರು ಆದಮೇಲೆ ಅವ್ರ ಕುಟುಂಬದಲ್ಲಿ ಯಾರು ಬಂದರು ಸರ್?
ಸರ್, ಇದು
ಒಂದು ನಿಮಿಷ, ಒಂದು ನಿಮಿಷ ರೀ ಯಜಮಾನ್ರೆ, ಯಾರು ಬಂದರು ಸರ್?
ಇಲ್ಲ, ರಾಜಕಾರಣ.
ಇಂದಿರಾ ಗಾಂಧಿಯವ್ರು ಬರ್ಬೋದು, ಸೋನಿಯಾ ಗಾಂಧಿಯವರು ಅವ್ರ ಮನೆ ಸೊಸೆ ಬರ್ಬೋದು, ರಾಹುಲ್ ಪ್ರಿಯಾಂಕಾ ಗಾಂಧಿ ತನಕ ಬಂದಿದೆ. ಅದನ್ನ ಯಾರು ಪ್ರಶ್ನೆ ಮಾಡೋಂಗಿಲ್ವಾ? ಅದೇ ಸೋನಿಯಾ ಗಾಂಧಿ ಮೇಡಮ್ ಅವರು ಬಳ್ಳಾರಿಲಿ ಬಂದು ನಿಲ್ಬೋದು, ಈಗ ರಾಹುಲ್ ಗಾಂಧಿಯವರು ಕೇರಳದಲ್ಲಿ ನಿಲ್ಬೋದು, ಅದಾದಮೇಲೆ ಅವ್ರ ತಂಗಿ ನಿಲ್ಬೋದು. ಈ ನಾಡಲ್ಲಿ ಹುಟ್ಟು ಈ ಮಣ್ಣಲ್ಲಿ ಬೆಳೆದು ಈ ನಾಡಲ್ಲಿ ಎಲ್ಲ ಜಿಲ್ಲೆಗಳಲ್ಲಿ ಅವಿನಾಭಾವ ಸಂಬಂಧವನ್ನು ರೈತರ ಹೋರಾಟ ಮಾಡೋದ್ರ ಮುಖಾಂತರ ರೈತರಿಗೆ ನ್ಯಾಯ ದೊರಕಿಸ್ಕೊಡುವಂಥ ಕೆಲಸ ಮಾಡಿದಂಥ ದೇವೇಗೌಡರ ಕುಟುಂಬ ರಾಜಕಾರಣ ಮಾಡಿದ್ರೆ ತಪ್ಪೇನಿದೆ? ಈಗೇನು ಇವ್ರು ಮಂತ್ರಿ, ಇವರು ಯಾರ್ಯಾರು ಎಷ್ಟೆಷ್ಟು ಜನ ಈ ಕಾಂಗ್ರೆಸ್ ಪಾರ್ಟಿಲಿ ಒಂದು 50 ಜನದ ಹೆಸರು ಹೇಳ ಕುಟುಂಬ ರಾಜಕಾರಣದ ಹೇಳ್ತಾರೆ. ನಮ್ಮದೇನು ಮೊನ್ನೆ ಹೇಳಿದೆ ನಾನು, ರಾಜಕೀಯವಾದಂಥ ಕಾಂಗ್ರೆಸ್ ಪಾರ್ಟಿನಲ್ಲಿ ಭೂಕಂಪ ಆಯ್ತದೆ ಅಂತೇಳಿ. ಏನಾಯ್ತದೆ ಈಗ? ಫುಡ್ ಮಿನಿಸ್ಟರ್ ಹೇಳ್ತಾರೆ ಒಪ್ಪಂದ ಆಗದೆ ಅಂತಾರೆ, ಗೃಹ ಮಂತ್ರಿಗಳು ಹೇಳ್ತಾರೆ ಅವರಿಬ್ಬರೇ ಆ ತೀರ್ಮಾನ ಮಾಡ್ಕೊಳ್ಳಿಕ್ಕೆ ಅಂತಾರೆ. ಅದನ್ನು ಮೊದಲು ಚಲೋ ಸರ್ ಮಾಡ್ಕೋಬೇಕಲ್ವಾ? ಒಪ್ಪಂದ ಆಗದೆ ಅಂತಾರು ಹೇಳ್ಬೇಕು ಪುಣ್ಯಾತ್ಮ, ಒಪ್ಪಂದ ಆಗಿಲ್ಲ ಅಂತಾರು ಹೇಳ್ಬೇಕಲ್ಲ ಅವ್ರ ಥರ. ಎರಡು ಬಿಟ್ಟು ಏನು ಪುಟ್ಟರಾಜವ್ರಿಗೂ ಅಂದಾನಿಯವ್ರ ಮಾತಿಗೆ ನಾನು ಉತ್ತರ ಕೊಡ್ಬೇಕೇನ್ರಿ? ಇವೆಲ್ಲ ಅಪ್ಪರ ದಿನ ನಡೆಯಲ್ಲ. ನೀವೆಲ್ಲ ಜಸ್ಟ್ ಪಾಸ್ ಆಗಿ ಬಂದಿದ್ದೀರಿ. ಯಾಕೆ ಇವೆಲ್ಲ ಇಷ್ಟೊಂದು ಲಘುವಾಗಿ ಬೇರೆಯವ್ರನ್ನ? ನಾನು 3 ಸಲ, ನಾನು ನನ್ನ ಶ್ರೀಮತಿ, ನಮ್ಮ ಮನೆ 3 ಸಲ ಜಿಲ್ಲಾ ಪಂಚಾಯತ್ ಮೆಂಬರ್, ನಾನು 3 ಸಲ MLA, ನಮ್ಮ ಚಿಕ್ಕಪ್ಪ ಕೆಂಪೇಗೌಡ MLA ಮಾಡೋ ಒಬ್ಬ ಕಾರ್ಯಕರ್ತನ ಜೊತೆ ಕೆಲಸ ಮಾಡಿದ್ದೀನಿ. ಇವ್ರಂಗೆ ನಾನು ಲೋಕಸಭಾ ಸದಸ್ಯನಾಗಿದ್ದೀನಿ, ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ಗೌರವ ಇಟ್ಕೊಂಡು ಯಾರ ಬಗ್ಗೆ ಮಾತಾಡುವಾಗ ಮಾತಾಡೋದು ಕಲಿಬೇಕು. ನಮಗೂ ಭಾಳ ಚೆನ್ನಾಗಿ ಮಾತಾಡೋಕ್ಕೆ ಬರುತ್ತೆ. ಇದು ಕೊನೆ ಆಗದೇ ಇದ್ದರೆ ಈ ಥರ ಲಘುವಾಗಿ ಮಾತಾಡೋದನ್ನು ನಾವು ಪ್ರಾರಂಭ ಮಾಡಬೇಕಾಗುತ್ತೆ.
ಕುಮಾರಸ್ವಾಮಿ ಮೆಚ್ಚುಗೆ ಪಡೆಯೋದಕ್ಕೆ ಪೈಪೋಟಿ ಇದೆ ನಿಮ್ಮಲ್ಲಿ ಅಂತ ಹೇಳಿದ್ದಾರೆ ಸರ್.
ಇವ್ರದ್ದೇನಿದೆ, ಒಬ್ಬ ನಾಯಕನ ಹತ್ರ ಕೆಲಸ ಮಾಡುವಾಗ ಅದು ಹೌದು, ನಾನು ಸೈ ಅನ್ನಿಸ್ಕೋಬೇಕು ಅಂತಲೇ ಕೆಲಸ ಮಾಡೋದಿಲ್ಲ. ಹಿಂದಕ್ಕೆ ಹೋಗ್ಬೇಕು ಮನ್ಗೋಗ್ಬೇಕು ಅಂತ ಮಾಡೋರು ಯಾರು? ಇವ್ರೇನು ಮಾಡ್ತಾಯಿದ್ರು?
ಅಲ್ಲ,
ನಾವೇನು ಇವ್ರಂಗೆ ಸಿದ್ದರಾಮಯ್ಯ ತಾವು ಇರ್ಬೇಕಾ, DK Shivakumar ತಾವು ಇರ್ಬೇಕಾ ಅಂತ ನಾವು ಕನ್ಫ್ಯೂಷನಲ್ಲಿಲ್ಲ. ನಾವು ದೇವೇಗೌಡರ ಮನೆ ಎಲ್ಲಿ ಅಂತರಾಳದಲ್ಲಿ ದೇವೇಗೌಡರನ್ನ ತುಂಬ್ಕೊಂಡು ನಾನು DK Shivakumar ಅವ್ರ ಹತ್ರ ಮಾತಾಡ್ತೀನಿ. ಸಿಕ್ತಾಗ ಸಿದ್ದರಾಮಯ್ಯರು ಡೆಲ್ಲಿಲಿ ಸಿಕ್ಕಿದ್ರು, ಜೊತೆಲೆ ಕರ್ಕೊಂಡು ಊಟ ಮಾಡ್ದವು ಕರ್ನಾಟಕ ಭವನದಲ್ಲಿ. ಎಲ್ಲಿ ಉಂಡ್ಬಿಟ್ಟು ಬಂದರು ರಾಜಕೀಯವಾಗಿ ದೇವೇಗೌಡರ ಮನೆ ಕೊಟ್ಟಿಗೆಲ್ಲ ಇಕ್ಕೆ ಹಾಕೋದು ನಾವು. ಇವ್ರಂಗೆ ಓದ್ ಕಡೆ ಇಕ್ಕೆ ಹಾಕಲ್ಲ ನಾವು.
ನಿಮ್ಮಲ್ಲಿ ಭಿನ್ನಾಭಿಪ್ರಾಯ ಇದೆ, ಅದನ್ನ ಲಾಭ ಮಾಡ್ಕೊಂಡು ಕುಮಾರಸ್ವಾಮಿ ಹತ್ರ ಹತ್ರ ಮಾಡೋದಕ್ಕೆ ಟ್ರೈ ಮಾಡ್ತಿದ್ದಾರೆ ಅಂತ.
ನಮ್ಮಲ್ಲಿ ಯಾವ
ರವೀಂದ್ರ ಶ್ರೀಕಂಠಯ್ಯ ಸುರೇಶ್ ಗೌಡ್ರ ಜೊತೆಗೆ ಭಿನ್ನಾಭಿಪ್ರಾಯ ಇದೆ ಅಂತ.
ರೀ ಅದನ್ನು ಕೇಳ್ಬೇಕಲ್ವನ್ರಿ? ಇವ್ರಿಗೆ ಯಾಕ್ರಿ ನಮ್ಮ ಮನೆದು? ಮೊದಲು ಇವ್ರ ಮನೆ ಭಿನ್ನಾಭಿಪ್ರಾಯ ರೆಡಿ ಮಾಡ್ಕೊಳಕ್ಕೆ ಹೇಳ್ರಿ. ನಮ್ಗೆ ಯಾಕೆ ರವೀಂದ್ರ ಶ್ರೀಕಂಠ ಹಿಂದುವೆ ಸುರೇಶ್ ಗೌಡಂದುವೆ? ಒಂದು ಸುರೇಶ್ ಗೌಡ ಬಂದು ನಮ್ಮ ಸಭೆಯಲ್ಲಿ ಬಂದಿದ್ರೆ ಕೂತಿದ್ರಲ್ರಿ. ರವೀಂದ್ರ ಶ್ರೀಕಂಠ ಅವರು ಬರಬೇಕಿತ್ತು, ಅವ್ರ ಬಾಬ್ಯಾರು ತೀರ್ಕೊಂಡಿದ್ರು, ನಾಳೆ ದಿನ ಕಾರ್ಯ ಇದೆ, ಕಾರ್ಯ ಮುಗಿಸ್ಕೊಂಡು ಬರ್ತೀನಿ ಅಂತೇಳಿ ದೂರವಾಣಿ ಮುಖಾಂತರ ನಮ್ಮ ಅಧ್ಯಕ್ಷರಿಗೆ ಮಾತಾಡೋರೆ. ಇವ್ನು ನಮ್ದನ್ನ ಯಾಕೆ ಹುಡುಕ್ತಾನಪ್ಪ? ಈಗ ಗೆದ್ರಲ್ಲ, ಜಸ್ಟ್ ಪಾಸ್ ಆದ್ರಲ್ಲ ನಾಗಮಂಗಲದಲ್ಲಿ, ಈಗ ಹೆಂಗಲ್ಲಿ ತಿರ್ಗಾ ಪಾಸ್ ಆಗ್ಬೇಕು ಅನ್ನೋದು ಯೋಚನೆ ಮಾಡಲಿ ಅವರು.
ನೆಕ್ಸ್ಟ್ ಜಸ್ಟ್ ಪಾಸ್ ಆದ್ ಕೂಡ ಆಗಲ್ಲ ಅಂತ ಸರ್.
ಏನು ಹೇಳಿ ಜಸ್ಟ್ ಪಾಸ ನಮ್ಮ ಕ್ಯಾಂಡಿಡೇಟ್ ಎಷ್ಟು ಮೆರಿಟಲ್ಲಿ ಗೆಲ್ತಾರೆ ಅನ್ನೋದು ತೋರಿಸ್ತೀವಿ ಬಿಡಿ, ಅದು ಯಾಕೆ ತಲೆ ಕೆಡಿಸ್ತೀರಿ?
ನೆಕ್ಸ್ಟ್ ಜಸ್ಟ್ ಪಾಸ್ ಕೂಡ ಆಗಲ್ಲ. ಎಲ್ಲ ಕ್ಷೇತ್ರದಲ್ಲೂ ಅದು ಆಗುತ್ತೆ ಸರ್. ಹೆಂಗೆ ನಾಗಮಂಗಲ?
100 7ಕ್ಕೆ 7 ಕ್ಷೇತ್ರ ಹೀಗೆ MP ಚುನಾವಣೆಯಲ್ಲೇ ತೋರಿಸ್ಕೊಟ್ಟವ್ರಲ್ಲ ಸರ್. ಹೋ, ಮೋದಿ ಅಲೆ ಅಂತೆ. ದೇವೇಗೌಡರೇನು ಜಿಲ್ಲೆಗೆ ಮಾಡಿಲ್ಲ, ಮೋದಿಯವ್ರದ್ದು ಒಂದು ಕಡೆ ಆದರೂ ದೇವೇಗೌಡರು ಕುಮಾರಣ್ಣವ್ರು ಮಾಡಿರುವಂಥ ಜನಪರವಾದಂಥ ಕಾರ್ಯಕ್ರಮಗಳು ನಮ್ಮ ಜಿಲ್ಲೆಯಲ್ಲಿ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲಿಸಿ ನರೇಂದ್ರ ಮೋದಿಯವ್ರಿಗೆ ಪ್ರೈಮ್ ಮಿನಿಸ್ಟರ್ ಆಗಬೇಕು, ಈ ದೇಶ ಸದೃಢವಾಗಿರಬೇಕು ಅಂತ ದೇವೇಗೌಡರು ಅವತ್ತೇನು ಹೇಳಿದ್ರು ಅದಕ್ಕೆ ಮನ್ನಣೆ ಕೊಟ್ಟು ನನ್ನ ಜಿಲ್ಲೆ ಜನ ಆಶೀರ್ವಾದ ಮಾಡಿದ್ದಾರೆ. Thank you sir. ಎಲ್ಲ ಸೇರ್ಕೊಂಡು ಚೆನ್ನಾಗಿ ಸಾಹಿತ್ಯ ಸಮ್ಮೇಳನ ಮಾಡೋಣ, ಬರ್ತೀವಿ.